ಇಪ್ಪತ್ತ ಐದು ಪಾಯಿಂಟ್ ಏಳು ಐದು ಮೈಲೇಜ್ ಅನ್ನ ಕೊಡ್ತಕ್ಕಂಥ ಹೊಸ ಸ್ವಿಫ್ಟ್ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಪೆಟ್ರೋಲ್ ದರ ಜಾಸ್ತಿ ಆಗಿರ್ಬೋದು, ತಲೆಬಿಸಿ ಮಾಡಬೇಕಾಗಿಲ್ಲ. ಇಪ್ಪತ್ತೈದು ಕಿಲೋಮೀಟರ್ ಮೈಲೇಜ್ ಅನ್ನು ಕೊಡ್ತಾ ಇದೆ. ಹೆಚ್ಚು ಕಮ್ಮಿ ಅಂದ್ರೂ ನಮ್ಮ ಚೆನ್ನಾಗಿಲ್ಲ ಇರತಕ್ಕಂಥ ರಸ್ತೆಯಲ್ಲಿ ಕೂಡ ಒಂದು ಇಪ್ಪತ್ತೆರಡು ಮೈಲೇಜ್ ಪಕ್ಕ ಕೊಡ್ಬೋದು, ಕೊಡ್ಬೋದಲ್ವಾ?
ಆರಾಮ್ಸೆ ತೆಗಿಬೋದು ತೆಗಿಬೋದು.
ನಿಮ್ಮ ಕನಸಿನ ಕಾರನ್ನ ಅತಿ ಕಡಿಮೆ ರೇಟಿಗೆ ಪಡ್ಕೊಳ್ಳೋದಕ್ಕೆ ಅವಕಾಶಗಳಿದೆ. ಕಡಿಮೆ ರೇಟ್ ಅಂತ ಎಲ್ಲೂ ಕೂಡ ಕಾಂಪ್ರಮೈಸ್ ಇಲ್ಲ ಸೇಫ್ಟಿ ವಿಚಾರದಲ್ಲಿ. ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಇವತ್ತು ನಾನು ಹಾಗೇನೆ ಯಶ್ ಎಲ್ಲಿದ್ದೀವಿ ಅಂತ ಹೇಳಿದ್ರೆ ಪುತ್ತೂರಿನ ರೈಲ್ವೆ ಸ್ಟೇಷನ್ ಹತ್ರ, ಅಂದ್ರೆ ಹಾರಾಡಿಯಲ್ಲಿರುವಂತಹ ಭಾರತ್ ಆಟೋ ಕಾರ್ಸಲ್ಲಿದ್ದೀನಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದು ಹೊಸದಾಗಿರ್ತಕ್ಕಂತಹ ಮಾರುತಿ ಸುಜುಕಿ ಅರೆನಾ ಇವತ್ತು ಸ್ವಿಫ್ಟ್ ಕಾರನ್ನು ಲಾಂಚ್ ಮಾಡ್ತಾ ಇದೆ. ಸ್ವಿಫ್ಟ್ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಎಲ್ಲರಿಗೂ ಕೂಡ ಬಹಳ ಇಷ್ಟ ಆಗಿರ್ತಕ್ಕಂಥ ಕಾರುಗಳಲ್ಲಿ ಒಂದು ಮಾರುತಿ ಸುಜುಕಿ ಅವರ SWIFT CAR. ಹಾಗೆಯೇ ಪ್ರತಿ ವರ್ಷನೂ ಕೂಡ ಹೊಸ ಹೊಸ ಕಾರ್ಗಳು ಲಾಂಚ್ ಆಗುವಾಗ ಪ್ರತಿಯೊಬ್ಬರಿಗೂ ಕೂಡ ಅದರ ಕುತೂಹಲಗಳು ಇದ್ದೇ ಇರ್ತದೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಲಾಂಚ್ ಆಗಿರತಕ್ಕಂತಹ ಮಾರುತಿ ಸುಜುಕಿ ಅವರ SWIFT CAR ಹೇಗಿದೆ ಮತ್ತು ಅದರ ಇನ್ಫಾರ್ಮೇಷನ್, ಸ್ಪೆಸಿಫಿಕೇಶನ್ ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬೇಕಾಗಿ ಪುತ್ತೂರಿನ ಭಾರತ್ ಆಟೋ ಕಾರ್ಸ್ಗೆ ಬಂದಿದ್ದೇನೆ. ಇವತ್ತೊಂದು ಲಾಂಚಿಂಗ್ ಕಾರ್ಯಕ್ರಮ ಇದೆ. ಜೊತೆಗೆ ಸ್ವಿಫ್ಟ್ ಅನ್ನು ತೆಗಿತಕ್ಕಂಥ ಕನಸುಗಳಿದ್ರೆ ಅವರು ಖಂಡಿತವಾಗ್ಲೂ ಭಾರತ್ ಆಟೋ ಕಾರ್ಸ್ ಅನ್ನು ಸಂಪರ್ಕ ಮಾಡ್ಬೋದು. ಹಾಗಿದ್ರೆ ಸ್ವಿಫ್ಟಿನ ಬಗ್ಗೆ ಇರುವಂತಹ ಮಾಹಿತಿಯನ್ನ ಪಡ್ಕೊಂಡು ನಂತರ ನೀವು ಈ ಕಾರನ್ನ ಪರ್ಚೇಸ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಬನ್ನಿ.
ಇವತ್ತು ಕಾರ್ಯಕ್ರಮ ನಡೆಸಿಕೊಡ್ತಾ ಇದ್ದಾರೆ. ಅತ್ಯಂತ ನಿಷ್ಠೆಯ ಕಾರ್ಯಕ್ರಮ ಇವರದು. ಹಾಗೆಯೇ ಸಮಾಜಮುಖಿ ಕಾರ್ಯಗಳಲ್ಲಿ ಕೂಡ ತನ್ನನ್ನು ತಾನು ತೊಡಗಿಸಿಕೊಂಡವರು ಅಂತ ಹೇಳಲಿಕ್ಕೆ ಹೆಮ್ಮೆ ಇದೆ. ಸರ್, ನಿಮ್ಮನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಅತಿಥಿಗಳು.
ನಾಯಕ ನೀ ಫಲದಾಯಕ ನೀನೇ ವಿನಾಯಕ.
ಈ ಭಾರತ್ ಮೋಟಾರ್ಸ್ ಅವ್ರು ಬಂದು ನೆನ್ನೆ ಕರೆದಿದ್ರು, ಖುಷಿಯಾಗಿ ಬಂದೀನಿ. ವೆಹಿಕಲ್ಸ್ ಹೊಸ ವೆಹಿಕಲ್ ಏನು ಫೋರ್ ಜನ್ರೇಷನ್ ಚೆನ್ನಾಗಿದೆ ವೆಹಿಕಲ್. ಆಲ್ the best, ಎಲ್ಲ ತೊಗೊಳ್ಳಿ, ಪರ್ಚೇಸ್ ಮಾಡಿ. Okay, thank you.
ಇವತ್ತೊಂದು ಹೊಸದಾಗಿರ್ತಕ್ಕಂತಹ ಕಾರು ಪ್ರಿಯರಿಗೆ ಶಿಫ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಿಡಲ್ ವರ್ಷನ್ ಕಾರ್ ನನ್ನ ಹಿಂದಿರ್ತಕ್ಕಂತಹ, ಹಾಗೆ ಎಲ್ಲ ವರ್ಷನ್ಗಳ ಕಾರನ್ನು ಲಾಂಚ್ ಮಾಡ್ತಾ ಇದೆ. ನಿಜವಾಗ್ಲೂ ಅತಿ ಕಡಿಮೆ ದರದಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅನ್ನು ಕೊಡ್ತಕ್ಕಂತಹ ಆ ಶಿಫ್ಟ್ ಕಾರ್ನ ಸ್ಪೆಸಿಫಿಕೇಶನ್ ಹೇಗಿದೆ ಅಂತ ತಿಳ್ಕೊಳ್ಳ ತಿಳ್ಕೊಳ್ಳೋದಕ್ಕೆ ಬೇಕಾಗಿ ನನ್ನ ಜೊತೆಗೆ ಇವಾಗ ಜಾಯ್ನ್ ಆಗಿರ್ತಕ್ಕಂತಹವರು ಇಲ್ಲಿ ಸೇಲ್ಸ್ ಮ್ಯಾನೇಜರ್ ಆಗಿರ್ತಕ್ಕಂಥ ಶ್ರೀಯುತ ಪ್ರದೀಪ್ ಕುಮಾರ್ ಅವರು. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಆರಾಮಾಗಿದ್ದೀನಿ
ಓಕೆ, ಇವತ್ತು ಆ, ಮಾರುಕಟ್ಟೆಗೆ ಲಗ್ಗೆ ಇಟ್ಟಿರ್ತಕ್ಕಂತಹ ಫೋರ್ತ್ ಜನರೇಷನ್ ಶಿಫ್ಟ್ ಕಾರ್ ಇದು. ಎರಡು ಸಾವಿರದ ಐದರಲ್ಲಿ ಶಿಫ್ಟ್ ಅನ್ನ ಮಾರುಕಟ್ಟೆಗೆ ಆಟೋಮೊಬೈಲ್ ಪರಿಚಯ ಮಾಡಿತ್ತು. ಆದ್ರೆ ಇವತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದು ಅದ್ಭುತವಾಗಿರುವಂತಹ ಸ್ಪೆಸಿಫಿಕೇಶನ್ ಅನ್ನು ಒಳಗೊಂಡಿರುವಂತಹ ಕಾರನ್ನ ಲಗ್ಗೆ ಇಟ್ಟಿದೆ. ಸೊ ಇದರ ಬಗ್ಗೆ ಆರಂಭದಲ್ಲಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಅಂತ?
ಸರ್. ಸ್ವಿಫ್ಟ್ ಟೂ ತೌಸಂಡ್ ಫೈವಲ್ಲಿ ಲಾಂಚ್ ಆಯಿತು.
ಓಕೆ,
ಅದ ನಂತರ two thousand eleven second generation ಲಾ ಬಂತು. ಅದ ನಂತರ ಫೋರ್ಟೀನ್ ಟೂ ತೌಸಂಡ್ ಫೋರ್ಟೀನಲ್ಲಿ ತರ್ಡ್ ಜನ್ರೇಷನ್, ಇವಾಗ ಟ್ವೆಂಟಿ ಫೋರಲ್ಲಿ ತ ಫೋರ್ತ್ ಜನ್ರೇಷನ್ ಕಾರ್ ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾ ಇದ್ದೇವೆ.
ಟ್ವೆಂಟಿ ಫೋರ್ ಅಲ್ಲಿ. ಓಕೆ ಓಕೆ
ಇದರಲ್ಲಿ ಫೀಚರ್ಸ್ ಏನು, ನಾವು ಮೇಯ್ನ್ಲಿ ಸೇಫ್ಟಿ ಫೀಚರನ್ನು ಆ್ಯಡ್ ಮಾಡಿದ್ದೇವೆ.
ಓಕೆ
ಇದರಲ್ಲಿ ಫಸ್ಟ್ ಬೇಸಿಕಲ್ಲಿ ಎಲ್ ಎಕ್ಸ್ ಐ ಮಾಡೆಲಲ್ಲೇ ನಾವು ಸಿಕ್ಸ್ ಏರ್ ಬ್ಯಾಗನ್ನು ಕೊಟ್ಟಿದ್ದೇವೆ.
ಹಾಂ ಹಾಂ
ಆರು ಏರ್ ಬ್ಯಾಗ್ಗಳನ್ನು. ಈ ಮೊದಲು ನಮ್ಮ ನಾವು ನಮ್ಮ ಯಾವುದೇ ಗಾಡಿಯಲ್ಲಿ ಎರಡು ಏರ್ ಬ್ಯಾಗ್ಗಳು ಮಾತ್ರ ಇತ್ತು.
ಓಕೆ
ಇವಾಗ ಇದರಲ್ಲಿ ಸೇಫ್ಟಿ ಫೀಚರ್ ಆಗಿ ಆರು ಏರ್ ಬ್ಯಾಗನ್ನು ಕೊಡ್ತಾ ಇದ್ದೇವೆ.
ಓಕೆ
ಎಲ್ ಎಕ್ಸ್ ಐ ಇರ್ಬೋದು, ವಿ ಎಕ್ಸ್ ಐ ಇರ್ಬೋದು, ವಿ ಎಕ್ಸ್ ಐ ಪ್ಲಸ್ ಇರ್ಬೋದು, ಝಡ್ ಎಕ್ಸ್ ಐ ಇರ್ಬೋದು, ಝಡ್ ಎಕ್ಸ್ ಐ ಪ್ಲಸ್, ಇದು ಐದು ವೇರಿಯಂಟಲ್ಲಿ ಇದು ಬರ್ತಾ ಇದೆ.
ಓಕೆ
ಪ್ಲಸ್ ಆಟೋಮೆಟಿಕಲ್ಲಿ V X I, Z X I, Z X I plus, ಇದು ಮೂರು ವೇರಿಯಂಟಲ್ಲಿ ಆಟೋಮೆಟಿಕ್ ಗಾಡಿಗಳು ಬಿಡ್ತಾ ಇದ್ದೇವೆ.
ಬರ್ತಾ ಇದೆ ಅಲ್ವಾ?
ಹೌದು
ಓಕೆ, ಇವತ್ತು ಪುತ್ತೂರಿನಲ್ಲಿ ನಾವು ಈ ಒಂದು ಕಾರನ್ನು ನಾವು ಇವತ್ತಿಂದ ಬುಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ದಿನದಲ್ಲಿ ಡೆಲಿವರಿ ಕೊಡೋದಕ್ಕೆ ತಾವು ತಯಾರಾಗಿದ್ದೀರಿ ಅಂತ?
ಸರ್, ಇವತ್ತಿಂದಲೇ ನಾವು ಕೆಲವು ಗಾಡಿಗಳನ್ನು ನಾವು ಕೊಡಲಿಕ್ಕೆ ರೆಡಿ ಇದ್ದೇವೆ.
ಓಕೆ,
ನಮ್ಮಲ್ಲಿ ವಿ ಎಕ್ಸ್ ಐ ಮತ್ತು ಎಲ್ ಎಕ್ಸ್ ಐ ಗಾಡಿಗಳು ಇವಾಗಲೇ ರೆಡಿ ಇದೆ.
ರೆಡಿ ಇದೆ.
ಕಸ್ಟಮರ್ಗೆ ನಾವು ಎನಿ ಟೈಮ್ ನಾವು ಕೊಡಲಿಕ್ಕೆ ರೆಡಿ ಇದ್ದೇವೆ. ಆಲ್ರೆಡಿ ಸ್ವಿಫ್ಟ್ ನೋಡದೆ ನಾವು ಬುಕ್ ಮಾಡೋದು ಹೇಗೆ ಅಂತ ಹೇಳುವ ಗೊಂದಲದಲ್ಲಿದ್ದಾರೆ.
ಇದ್ದಾರೆ, ಧಾರಾಳವಾಗಿ ಬಂದು ನೋಡ್ಬೋದು ನೋಡ್ಬೋದು.
ಕ ಗಾಡಿಗಳು ಧಾರಾಳವಾಗಿ ಬಂದು ನೋಡ್ಬೋದು ನೋಡ್ಬೋದು
ಓಕೆ, ಈ ಹಿಂದೆ ಬಂದಿರುವಂತ ಎಲ್ಲ ಶಿಫ್ಟ್ ಕಾರುಗಳಿಗೆ ಕಂಪೇರ್ ಅನ್ನ ಮಾಡಿದ್ರೆ ಇದು ಯಾಕೆ ಜನಗಳಿಗೆ ಅಷ್ಟು ಲೈಕ್ ಆಗ್ಬೋದು ಅಂತ?
ಸರ್. ಇದರಲ್ಲಿ ನಾವು ಟೋಟಲಿ ಗಾಡಿ ಚೇಂಜ್ ಆಗಿದೆ. <clears throat> ಮೊದಲಿನ ಗಾಡಿಗಳು ಅಲ್ವೇ ಅಲ್ಲ.
ಹೌದು,
ಟೋಟಲಿ ಫ್ರಂಟ್ ಡಿಸೈನಿಂದ ಹಿಡಿದು, ಇಂಟೀರಿಯರಿಂದ ಹಿಡಿದು, ಸೇಫ್ಟಿಯಿಂದ ಹಿಡಿದು, ಇಂಜಿನಿಂದ ಹಿಡಿದು ಪ್ರತಿಯೊಂದು ಇದರಲ್ಲಿ ಚೇಂಜಸ್ ಕೊಟ್ಟಿದೆ.
ಚೇಂಜಸ್ ಇದೆ.
Highest mileage twenty five point seven five mileage per ಲೀಟರ್ಗೆ ಕೊಡ್ತಾ ಇದೆ.
ಹಾ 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 ಓಕೆ, ಇಪ್ಪತ್ತ ಐದು ಪಾಯಿಂಟ್ ಏಳು ಐದು ಮೈಲೇಜ್ ಅನ್ನ ಕೊಡ್ತಕ್ಕಂತ ಹೊಸ ಶಿಫ್ಟ್ ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಪೆಟ್ರೋಲ್ ದರ ಜಾಸ್ತಿ ಆಗಿರ್ಬೋದು, ತಲೆಬಿಸಿ ಮಾಡಬೇಕಾಗಿಲ್ಲ. ಇಪ್ಪತ್ತೈದು ಕಿಲೋಮೀಟರ್ ಮೈಲೇಜ್ ಅನ್ನ ಕೊಡ್ತಾ ಇದೆ. ಹೆಚ್ಚು ಕಮ್ಮಿ ಅಂದ್ರೆ ನಮ್ಮ ಚೆನ್ನಾಗಿಲ್ಲ ಇರತಕ್ಕಂಥ ರಸ್ತೆಯಲ್ಲಿ ಕೂಡ ಒಂದು ಇಪ್ಪತ್ತೆರಡು ಮೈಲೇಜ್ ಪಕ್ಕ ಕೊಡ್ಬೋದು ಕೊಡ್ಬೋದಲ್ವಾ?
ಆರಾಮ್ಸೆ ತೆಗಿಬೋದು ತೆಗಿಬೋದು.
ಸೊ ಅಷ್ಟು ಉತ್ತಮವಾಗಿರುವಂತಹ ಬೇಕಾಗಿರುವಂತಹ ಮೈಲೇಜ್ ಜೊತೆಗೆ ಆರು ಏರ್ ಬ್ಯಾಗ್ಗಳೊಂದಿಗೆ ಒಂದು ಒಳ್ಳೆ ರೀತಿಯಲ್ಲಿ ಶಿಫ್ಟ್ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ.
ಕಲರಲ್ಲಿ ಹೇಳಬೇಕಾದ್ರೆ ಆರು ಕಲರಲ್ಲಿ ನಾವು ಕೊಡ್ತಾ ಇದ್ದೇವೆ.
ಓಕೆ,
ಡ್ಯುಯಲ್ ಕಲರಲ್ಲಿ ಮೂರು ಗಾಡಿಗಳನ್ನು ನಾವು ಬಿಡ್ತಾ ಇದ್ದೇವೆ ಇವಾಗ.
Okay okay okay
ಅದರಲ್ಲಿ ಆರೆಂಜ್ ಆಗಿ ಹೊಸ್ತು ಆರೆಂಜ್ ಬಿಡ್ತಾ ಇದ್ದೇವೆ, ಬ್ಲೂ ಬಿಡ್ತಾ ಇದ್ದೇವೆ.
okay okay ಅಂದ್ರೆ ಕಲರ್ಗಳು ಕೂಡ ಲೈಕ್ ಇರ್ತಕ್ಕಂಥವರಿಗೆ ತಾವು ಕೊಟ್ಟಿರುವಂಥ ಮಾಹಿತಿ.
ಹಾಗೆ ಲೈಕ್ ಇದ್ದದ್ದು
ಸೊ ಇದರ ಇಂಜಿನ್ನ ಮಾಹಿತಿಯನ್ನು ಕೊಡೋದಕ್ಕೆ ಮತ್ತೊಬ್ಬರು ಜಾಯ್ನ್ ಆಗ್ತಾರೆ, ಆಸಿಫ್ ಅವರು ಜಾಯ್ನ್ ಆಗ್ತಾರೆ.
ನಮ್ಮ ಆಸಿ ಆಸಿಫ್ ಅವರು ಕೊಡ್ತಾ ಇದ್ದಾರೆ.
ಸೊ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ, thank you sir, thank you so much.
Thank you sir, thank you, thank you
ನೋಡಿ, ನಾನು ಕೂಡ ಯೂಸ್ ಮಾಡುವಂತಹ ಕಾರ್ ಶಿಫ್ಟೇ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶಿಫ್ಟ್ ಮಾರ್ಕೆಟ್ಗೆ ಲಗ್ಗೆ ಇಟ್ಟಿದೆ. ಬನ್ನಿ, ಕಾರ್ ಹೇಗಿದೆ ಅಂತ ನೋಡುವ. ಆ, ಇಲ್ಲಿಂದಲೇ ನಾವು ನೋಡಿದಾಗ ಇದರ ಹೆಡ್ಲೈಟ್ಗಳೇ ಒಂದು ಎಷ್ಟು ಅದ್ಭುತವಾಗಿದೆ ನೋಡಿ. ಇದು ಬೂಮರಿಂಗ್ ಡಿಸೈನ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಒಂದು ಅದ್ಭುತವಾಗಿರುವ ಒಂದು ಸೆಟಪ್ ಜೊತೆಗೆ ನೆಲದಿಂದ ಸ್ವಲ್ಪ ಹೈಟ್ ಇದೆ, ಅಂದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ಕ್ಲಿಯರ್ ಇದೆ. ಆ, ಇಲ್ಲಿ ಈ ಡೋರ್ ಅನ್ನು ಓಪನ್ ಮಾಡಬೇಕಿದ್ರೆ ಇಲ್ಲೇ ಲಾಕಿಂಗ್ ಸಿಸ್ಟಮ್ ಇದೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಾವು ಕೀಯನ್ನು ಪಡ್ಕೊಂಡು ಹೋಗಿ ಸ್ಟಾರ್ಟ್ ಮಾಡ್ಬೇಕೆಂದಿಲ್ಲ, ಎಲ್ಲ ಇಲ್ಲಿ ಸ್ವಿಚ್ ಅಲ್ಲಿ ಆನ್ ಆಫ್ ಇದೆ. ಒಳಗೆ ನೋಡಿ ಬನ್ನಿ. ನಾನು ಒಳಗೆ ಬಂದೆ. ಒಳಗೆ ಬಂದಾಗ ಈ ರೀತಿಯ ಕೀಗಳು ನಮಗೆ ಸಿಗುತ್ತೆ. ಎಸ್ಪೆಷಲಿ ಇಂಥ ಕೀಗಳು ನಮಗೆ ಇಷ್ಟವರೆಗೆ ಬರ್ತಾ ಇದ್ದಂಥ ಟಾಪ್ ಎಂಡ್ ಅಲ್ಲಿ ಮಾತ್ರ, ಶಿಫ್ಟ್ ಅಲ್ಲಿ. ಆದ್ರೆ ಇದು ಮಿಡಲ್ ವರ್ಷನ್ ಅಲ್ಲಿ ಕೂಡ ಈ ರೀತಿಯ ಕೀಗಳನ್ನ, ಅಂದ್ರೆ ನಮಗೆ ಇಂಜಿನ್ ಅಲ್ಲೇ, ಇಂಜಿನ್ ಇಲ್ಲಿ ಸ್ವಿಚ್ ಅಲ್ಲೇ ಸ್ಟಾರ್ಟ್ ಆನ್ ಮಾಡ್ಬೋದು. ಬೇಕಾದ್ರೆ ನೋಡಿ, ಸ್ಟಾರ್ಟ್ ಆಯ್ತು. ಸೊ ಆನಂತರ ನಾವು ಮಿಡಲ್ ವರ್ಷನ್ ಅಲ್ಲಿ ಆ, ನಾವು ಇಷ್ಟರವರೆಗೆ ನಮಗೆ ಇದ್ದಂತಹದ್ದು ಏನು ಅಂತ ಹೇಳಿದ್ರೆ, ನಾವು ಥಿಂಕ್ ಮಾಡಿರ್ಬೋದು, ಈ ಎಲ್ ಇ ಡಿ ಸ್ಕ್ರೀನ್ಗಳನ್ನು ನಾವು ಉಳಿದಂತಹ ಎಲ್ಲಾದರೂ ಹೋಗಿ ಔಟ್ಡೋರ್ ಹೊರಭಾಗದಲ್ಲಿ ನಾವು ಅದನ್ನು ಹಾಕಬೇಕಿತ್ತು ಅಥವಾ ಶೋರೂಮಲ್ಲೇ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಬೇಕಿತ್ತು. ಬಟ್ ಎಲ್ ಇ ಡಿ ಸ್ಕ್ರೀನನ್ನು ಕೂಡ ಇಲ್ಲೇ ನಮಗೆ ಕೊಟ್ಟಿದ್ದಾರೆ. ಸೊ ಒಳ್ಳೆಯ ಸೌಂಡ್ ಸಿಸ್ಟಮ್ ಇದೆ. ಬಟ್ ಕಂಪ್ಲೀಟ್ ಆಗಿ ಆರು ಏರ್ ಬ್ಯಾಗ್ಗಳು ಇದರ ಒಳಭಾಗದಲ್ಲಿದೆ ಸೇಫ್ಟಿ ಪರ್ಪಸ್ನಿಂದ. ಸೀಟ್ ಅಡ್ಜಸ್ಟ್ಮೆಂಟ್ ಗೊತ್ತೇ ಇದೆ, ಫ್ರಂಟ್ ಹೋಗುತ್ತೆ, ಬ್ಯಾಕ್ ಇದೆ, ಎಷ್ಟು ಬೇಕಾದರೂ. ಟಾಪ್ ಎಂಡ್ ಪಡ್ಕೊಂಡ್ರೆ ನಾವು ಇದರಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಇದೆ ಅಂತ ಹೇಳಿದ್ರು. ಸೊ ಒಳ್ಳೆ ಕೂಲಿಂಗ್ ಆಗಿರ್ತಕ್ಕಂಥ ಎ ಸಿ ಇದೆ. ಅದರ ಜೊತೆಯಲ್ಲಿ ಇಪ್ಪತ್ತ ಐದು ಪಾಯಿಂಟ್ ಏಳು ಐದು twenty five point seven five mileage ಕೊಡ್ತಕ್ಕಂಥ ಶಿಫ್ಟ್ ಮಿಡಲ್ ವರ್ಷನ್ ಕಾರ್ ಇದು. ಸೊ ಇಲ್ಲಿ ನೋಡಿ, ಫ್ರಂಟ್ ಆಯಿತು. ನಮ್ಮ ಬ್ಯಾಕ್ ಸೈಡ್ ಈ ಇಲ್ಲೊಂದು ಜಸ್ಟ್ ನೋಡಿ ನಾವು ಎಷ್ಟು ಸ್ಪೇಸ್ ಇದೆ ಅಂತ. ಆ, ಸ್ವಲ್ಪ ಅಗಲನೆ ನಮಗೆ ಕಂಡ ಥರ ಆಗುತ್ತೆ ನೋಡಿ. ಮೂರು ಜನ ಆರಾಮ್ಸೆ ಕೂತ್ಕೊಳ್ಬೋದು. ಟೋಟಲ್ ಆಗಿ ಆರು ಏರ್ ಬ್ಯಾಗ್ಗಳಿದೆ ಅಂತ ಹೇಳಿದೆ. ಇದು ಮೂರು ಜನ ಕೂತ್ಕೊಳ್ಬೋದಾದಂಥ ಒಂದು ಜಾಗ. ಅನಂತರ ನಮಗೆ ತುಂಬಾ ಇಷ್ಟ ಆಗ್ಬೋದಾದಂಥ ಬ್ರೇಕ್ ಲೈಟ್ ಸಿಸ್ಟಮ್ ನೋಡಿ. ಈ ಬ್ರೇಕ್ ಲೈಟ್ ಸಿಸ್ಟಮ್ ಕೂಡ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಬಹಳ ಸುಂದರವಾಗಿರುವಂತಹ ಬ್ರೇಕ್ ಲೈಟ್ ಅನ್ನ ಕೂಡ ಕೊಟ್ಟಿದ್ದಾರೆ, ತುಂಬಾ ಸ್ಟೈಲಿಶ್ ಆಗಿದೆ. ಆನಂತರ ಮೈನ್ ಬ್ಯಾಕ್ ಸ್ಪೇಸ್ ಹೇಗಿದೆ ಅಂತ, ಒಳ್ಳೆ ಬ್ಯಾಕ್ ಸ್ಪೇಸ್ ಇದೆ. ಯಾರು ಕೂಡ ಎಷ್ಟು ಐಟಮ್ಸ್ ಗಳನ್ನ ಇಟ್ಟು ನಮಗೆ ಎಲ್ಲಿ ಬೇಕಾದ್ರೂ ಹೋಗೋದಕ್ಕೆ ಅದ್ಭುತವಾಗಿರುವಂತಹ ಸೆಟಪ್ ಇದೆ. Yes, two sixty five litre ನಷ್ಟು ಇದರಲ್ಲಿ ತುಂಬಿಸಿಕೊಂಡು ಹೋಗೋದಕ್ಕೆ ಅವಕಾಶಗಳನ್ನ ಕಲ್ಪಿಸಿಕೊಡಲಾಗಿದೆ. ಫೋರ್ತ್ ಜನರೇಷನ್ ಅವರಿಗೆ ಈ ರೀತಿಯ ಒಂದು ಲೈನಿಂಗ್ಸ್ ಅನ್ನ ಶಿಫ್ಟ್ ಅಲ್ಲಿ ಕೊಟ್ಟಿರಲಿಲ್ಲ. ಇದು ಕೂಡ ಒಂದು ಸ್ಟೈಲ್ ಆಗಿರ್ತಕ್ಕಂಥ ಲುಕ್. ನಾವು ಫ್ರಂಟ್ ಅಲ್ಲಿ ನೋಡಬಹುದು, ಅದರ ಬಂಪರ್ ಅನ್ನ ಸ್ವಲ್ಪ ಸಣ್ಣದ್ ಮಾಡಿ ಆನಂತರ ಈ ಸೈಡ್ ಅಲ್ಲಿ ಒಂದು ಲೈನ್ ಕೊಟ್ಟಿದ್ದಾರಲ್ಲ ಸರ್, ಹಾ ಈ ಲೈನ್ ಕೊಟ್ಟಿರೋದು ಇನ್ನು ಕೂಡ ಒಂದು ಈ ಶಿಫ್ಟಿಗೆ ಇರ್ತಕ್ಕಂಥ ಒಂದಷ್ಟು ಲುಕ್ ಇದು.
sir. Look ಜೊತೆಗೆ ಇದು ಸ್ವಲ್ಪ ಸೇಫ್ಟಿ ಕೂಡ, ಸೇಫ್ಟಿ ಕೂಡ ಹೌದು.
ಹಾ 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 ಸೇಫ್ಟಿ, ಓಕೆ. ಈ ಲೈನ್ಸ್ ಓಕೆ.
ಲೈನ್ಸ್ ಅದಂದರೆ ಈ ಎಡ್ಜ್ಗೆ ಅದರಲ್ಲಿ ಸ್ವಲ್ಪ ನಿಮಗೆ ಸ್ಟ್ರಾಂಗ್ ಸ್ಟ್ರಾಂಗ್ ಬರುತ್ತೆ.
ಹಾ ಹಾ ಸ್ವಲ್ಪ ಸ್ಟ್ರಾಂಗ್ನೆಸ್ ಇದೆ. ಎಸ್ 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 ಕೇವಲ ಸ್ಟೈಲಿಗೆ ಮಾತ್ರ ಈ ಒಂದು ಲೈನ್ಸ್ ಅನ್ನ ಕೊಟ್ಟಿರ್ತಕ್ಕಂತಹದ್ದಲ್ಲ, ಈ ಒಂದು ಎಡ್ಜ್ ಅಲ್ಲಿ ಸ್ವಲ್ಪ ಸ್ಟ್ರಾಂಗ್ನೆಸ್ ಇದೆ. ಅದರ ಮೂಲಕ ಇದು ಸೇಫ್ಟಿ ಪರ್ಪಸ್ನಿಂದ ಕೂಡ ಆಟೋಮೊಬೈಲ್ ಅಲ್ಲಿ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಸೊ ಇದನ್ನೆಲ್ಲನೂ ಕೂಡ ಬಹಳ ಚೆನ್ನಾಗಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. ಇದೆಲ್ಲನೂ ನಮಗೆ ಬೇಕಾಗಿರೋದು. ಬೇಕಿದ್ರೆ ನಾವು ಮ್ಯಾಗನ್ನು ಹಾಕೊಳ್ಬೋದು ಅಥವಾ ಇದೇ ರೀತಿ ಡ್ರಮ್ ಅಲ್ಲಿ ಕೂಡ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಒಳ್ಳೆ ಹೈಟ್ ಇದೆ, ಆಫ್ ರೋಡ್ಗಾಗುತ್ತೆ, ಆನ್ ರೋಡ್ಗಾಗುತ್ತೆ, ಎಲ್ಲದಕ್ಕೂ ಕೂಡ ಬೆಸ್ಟ್ ಆಗಿರ್ತಕ್ಕಂಥ ಕಾರನ್ನ ಸಜೆಸ್ಟ್ ಮಾಡ್ತಾ ಇದ್ದೇನೆ ನಾನು ಇವತ್ತು ಭಾರತ್ ಆಟೋ ಕಾರ್ಸ್ ಮೂಲಕ. ನೀವು ಬುಕಿಂಗ್ ಮಾಡಬೇಕಿದ್ರೆ ನಂಬರ್ ಕೂಡ ನೋಡಿ ಇಲ್ಲಿ ಬರ್ತಾ ಇದೆ, ಮತ್ತೆ ಡಿಸ್ಕ್ರಿಪ್ಷನ್ ಆಗ್ತಾ ಇದ್ದೇನೆ. ಇವತ್ತೇ ಬುಕ್ ಮಾಡಿ, ಒಳ್ಳೆ ಫೀಚರ್ಸ್ ಇರ್ತಕ್ಕಂಥ ಸ್ವಿಫ್ಟ್ ಅನ್ನ ನೀವು ಕೂಡ ಪಡ್ಕೊಳ್ಳಿ. ಇಂಜಿನ್ನ ವಿಚಾರವನ್ನು ನಮಗೆ ತಿಳಿಸ್ಲಿಕ್ಕಿದ್ದಾರೆ ಆಸಿಫ್, ಈ ಒಂದು ಭಾರತ್ ಆಟೋ ಕಾರ್ಸ್ನ ಎಸ್ ಎಂ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ ತಾವು?
ನಮಸ್ತೆ ಸರ್. ಹಾಂ, ಚೆನ್ನಾಗಿದೆ. ಬರ್ತಿರೋ ಫೋರ್ತ್ ಜನ್ರೇಷನ್ ಶಿಫ್ಟಲ್ಲಿ ಕೂಡ ಇಂಜಿನಲ್ಲಿ ಚೇಂಜಸ್ ಮಾಡಿದ್ದಾರೆ.
ಓಕೆ
ಮೊದಲು ಬರ್ತಿದ್ದದ್ದು ಕೆ ಸೀರೀಸ್ ಇಂಜಿನ್ ಬರ್ತಿದ್ದದ್ದು, ಈಗ ಬರ್ತಿರೋ all Z series twelve E engine ಬರ್ತಿರೋದು. ಹೊಸ ಹೊಸದಾಗಿರೋ ಇಂಜಿನ್. ಆಲ್ರೆಡಿ ಜಪಾನಲ್ಲಿ ಮೊದಲೇ ಬಂದಿತ್ತು, ಈಗ ಇಂಡಿಯಾದಲ್ಲಿ ಫಸ್ಟ್ ಬರ್ತಿರೋದು. ಈ ಇಂಜಿನ್ನ ವಿಶೇಷತೆ ಅಂದರೆ ಟು ಅಂದರೆ ಬ್ಯಾಲೆನ್ಸ್ಡ್ ಇಂಜಿನ್ ಅಂತ ಹೇಳ್ಬೋದು. ಪರ್ಫಾರ್ಮೆನ್ಸ್ ಪ್ಲಸ್ ಫ್ಯೂಲ್ ಎಫಿಷಿಯನ್ಸಿ ಅಂತ. ಪರ್ಫಾರ್ಮೆನ್ಸ್ ಕೂಡ ಇದೆ, ಅದೇ ರೀತಿ ಫ್ಯೂಲ್ ಎಫಿಷಿಯನ್ಸಿ ಕೂಡ ಇದೆ. ಹೈಯೆಸ್ಟ್ ಇಷ್ಟವರೆಗೆ ಈ ಕಾಂಪ್ಯಾಕ್ಟ್ ಸೆಗ್ಮೆಂಟಲ್ಲಿ ಶಿಫ್ಟಲ್ಲಿ ಕೊಟ್ಟಿರುವ ಮೈಲೇಜಲ್ಲಿ ಇದು ಹೈಯೆಸ್ಟ್ ಇದೆ, twenty five point seven five highest mileage. ಅದೇ ರೀತಿ ಇಂಜಿನ್ ಸೂಟೇಬಲ್ ನಮ್ಮದು ಆಟೋ ಅಂದರೆ ಮ್ಯಾನುವಲ್ ಮತ್ತು ಏಜಸ್ ಎರಡು ಕೂಡ ಸೂಟೇಬಲ್ ಆಗಿದೆ. ಮತ್ತು ಇದರಲ್ಲಿ ಶಿಫ್ಟು ಇಂಜಿನ್ ಬಿಟ್ಟು ಮತ್ತೆ ಅಡಿಷ್ನಲ್ ಫೀಚರ್ ಅಂತ ಹೇಳೋದಾದ್ರೆ, ಇವಾಗ ಎಲ್ಲಿರ್ಬೋದು ಸಿಕ್ಸ್ ಏರ್ ಬ್ಯಾಗ್ ಅಂದರೆ ಸ್ಟ್ಯಾಂಡರ್ಡ್ ಫೀಚರ್ಗೆ ಅಂತಾನೆ ಸ್ವಲ್ಪ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಸಿಕ್ಸ್ ಏರ್ ಬ್ಯಾಗ್ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲೂ ಅಶಿ ಹಿಲ್ ಹೋಲ್ಡ್ ಅಸಿಸ್ಟ್ ಕೂಡ ಕೊಟ್ಟಿದ್ದಾರೆ. ಹಿಲ್ ಅಸಿಸ್ಟ್ ಅಂದರೆ ಗೊತ್ತಿರ್ಬೋದು ಯಾವ ಥರ ಅಂದರೆ, ನಮಗೆ ಅಪ್ಪಲ್ಲಿ ವೆಹಿಕಲ್ ನಿಂತಾಗ ಗೇರ್ ಚೇಂಜ್ ಮಾಡೋ ಟೈಮಲ್ಲಿ ವೆಹಿಕಲ್ ಫ್ಯೂ ಇನ್ ಹಿಂದ್ಗಡೆ ಬರುತ್ತೆ. ಆ ಟೈಮಲ್ಲಿ ಹಿಂದ್ಗಡೆ ಬರದಾಗೆ ಒಂದು ಫ್ಯೂ ಸೆಕೆಂಡ್ ಸ್ಟಾಪ್ ಅಲ್ಲಿ ಇರುತ್ತೆ.
ಓಕೆ ಓಕೆ ಬರಲ್ಲ, ಓಕೆ ಕೊಟ್ಟಿದ್ದಾರೆ.
ಆಗ ಯಾವುದೇ ಕಾರಣಕ್ಕೆ ವೆಹಿಕಲ್ ಹಿಂದ್ಗಡೆ ಬರಲ್ಲ. ಅದೊಂದು ಸ್ಟ್ಯಾಂಡರ್ಡ್ ಆಗಿ ಕೊಟ್ಟಿದ್ದಾರೆ, ಒಂದು ಎಲ್ ಎಕ್ಸ್ ಐ ಮೋಡ್ಲಿಂದನೇ ಕೊಟ್ಟಿದ್ದಾರೆ. ಲರ್ನರಿಗಂತೂ ಬೆಸ್ಟ್. ಮತ್ತೆ ಲೇಡೀಸ್ನಿಗೆ ಸ್ವಲ್ಪ ಇರುವಾಗ ಮತ್ತೆ ಕೆಲವು ಸತಿ ಅಪ್ಸೆಟ್ ಅಲ್ಲಿ ಆಗ್ತಾರಲ್ಲ, ಆ ಟೈಮಲ್ಲಿ ಅದು ಯೂಸ್ಫುಲ್ ಆಗುತ್ತೆ. ಅದು ಸ್ಟ್ಯಾಂಡರ್ಡ್ ಫೀಚರ್ ಕೊಟ್ಟಿದ್ದಾರೆ.
ಓಕೆ ಓಕೆ
ಮತ್ತೆ ರೀತಿ ಇನ್ನೊಂದು ಆ, ಹೊಸ ಫೀಚರ್ ಶಿಫ್ಟ್ ಅಲ್ಲಿ ಕೊಟ್ಟಿರೋದು ಸುಜುಕಿ ಕನೆಕ್ಟ್ ಅಂತ. ಸುಜುಕಿ ಕನೆಕ್ಟ್ ಅಂದ್ರೆ ಯಾವ ತರ ಕೊಟ್ಟಿದ್ದಾರೆ ಅಂದ್ರೆ, ವೆಹಿಕಲ್ ನಾವು ಥರ್ಡ್ ಪರ್ಸನ್ ಕೊಟ್ರೆ ಅದು ವೆಹಿಕಲ್ ಸ್ಟೇಟಸ್ ನಮ್ಮ ಮೊಬೈಲಲ್ಲಿ ನೋಡ್ಬೋದು. ಆ ವೆಹಿಕಲ್ ಎಲ್ಲಿ ಹೋಗಿದೆ, ಆ, ಯಾವ ಸ್ಪೀಡಲ್ಲಿ ಹೋಗ್ತಿದೆ, ಅದನ್ನು ಕೂಡ ನಾವು ಮಾಡ್ಬೋದು.
ಓಕೆ ಓಕೆ ಬೇರೆಯವರಿಗೆ ಕೊಟ್ಟರು ನೋಡ್ಬೋದು.
ಅದು ಸುಜುಕಿ ಕನೆಕ್ಟ್ ಕೊಟ್ಟು ನೋಡ್ಬೋದು, ನಾವು ಸಹ ನೋಡ್ಬೋದು.
ಓಕೆ
ಅಂದ್ರೆ ಯಾವ ಥರ ಅಂದ್ರೆ ಈಗ ಏಜ್ಡ್ ಪರ್ಸನ್ ತಂದೆಯವ್ರ ಹತ್ರ ಕೊಡ್ಬೋದು, ಇಲ್ಲಾಂದ್ರೆ ಮಕ್ಳ ಹತ್ರ ಕೊಟ್ಟಾಗ ಮನೆಯವ್ರು ನೋಡ್ಬೋದು, ಇಲ್ಲಾಂದ್ರೆ ಲೇಡೀಸ್ ಯಾರ ಹತ್ರ ಕೊಟ್ಟರೆ ನಮಗೆ ಅದರ ಸೇಫ್ಟಿ ಪರ್ಪಸ್ಸಿಗೆ ಅದರಲ್ಲಿ ಫೋರ್ಟಿ ಪ್ಲಸ್ ಫೀಚರ್ ಇದೆ.
ಕೊಡು, ಹೌದು ನೋಡ್ಬೋದು. ಓಕೆ, ಅಂದ್ರೆ ಇದು ಕೂಡ ಸೇಫ್ಟಿ ಪರ್ಪಸ್ ಅಲ್ವಾ? Okay okay
ಅದರಲ್ಲಿ ನಮ್ಗೆ ಯಾವ ಥರ ಬಾರ್ಡರ್ ಕೂಡ ಸೆಟಪ್ ಮಾಡಿರ್ಬೋದು. ಯಾವ ಥರ ಅಂದರೆ ನಮ್ಗೆ ಇಂಥ ಬಾರ್ಡರ್ಗಿಂತ ಔಟ್ ಸೈಡ್ ಹೋದ್ರೆ ಅಲರ್ಟ್ ಬರುತ್ತೆ.
okay okay
ಆದರೆ ಇನ್ನೂ ಸಹ ಸೇಫ್ಟಿ ಫೀಚರ್ ಇದೆ. ಅಂದರೆ ಆಕ್ಸಿಡೆಂಟ್ ಟೈಮಲ್ಲಿ ನಮಗೆ ಯಾರಾದರೂ ಸೆಲೆಕ್ಟೆಡ್ ಪರ್ಸನ್ ನಂಬರ್ ಅಸೈನ್ ಮಾಡಿಟ್ರೆ ಆ ಟೈಮಲ್ಲಿ ನಮಗೆ ಅಲರ್ಟ್ ಕೂಡ ಬರುತ್ತೆ. ಎನಿ ನೈಟ್ ಆಗಲಿ, ನಮಗೆ ಕೆಲವು ಸತಿ ಕಾಂಟ್ಯಾಕ್ಟ್ ಮಾಡಲಿ ಆಗದಿದ್ರು ಅಲರ್ಟ್ ಬರುತ್ತೆ. ಅದೊಂದು ವಿಶೇಷತೆ ಉಂಟು. ಅದು ನಮ್ಮದು ವಿ ಎಕ್ಸ್ ಐ ವೇರಿಯಂಟ್ ನಂತರನೇ ಕೊಟ್ಟಿದ್ದಾರೆ. ವಿ ಎಕ್ಸ್ ಐ ಆಪ್ಷನಲ್ ಅದನ್ನು ಕೊಟ್ಟಿದ್ದಾರೆ. ಮೊದಲೆಲ್ಲ ಬೇರೆ ಬ್ರ್ಯಾಂಡ್ ನಮ್ಮ ಇದರಲ್ಲಿ ಇರೋದು ಮಾಡಲೆಲ್ಲ ಝಡ್ ಝಡ್ ಪ್ಲಸ್ ಅಲ್ಲಿ ಮಾತ್ರ ಇರೋದು. ಇದರಲ್ಲಿ ವಿ ಎಕ್ಸ್ ಆಪ್ಷನ್ ಅಲ್ಲೇ ಕೊಟ್ಟಿದ್ದಾರೆ. ಅದೊಂದು ಶಿಫ್ಟ್ ವಿಶೇಷತೆ ಹೇಳ್ಬೋದು. ಮತ್ತೆ ಇನ್ನೊಂದು ನಮಗೆ ಓವರ್ ಆಲ್ ನಾವು ನೋಡುವಾಗಾದ್ರೆ ಹೊಸ ಡಿಸೈನ್ ಕೊಟ್ಟಿದ್ದಾರೆ. ನೀವು ಆಲ್ರೆಡಿ ನೋಡಿರ್ಬೋದು. ಇನ್ನೊಂದು ಡಿಸೈನ್ ನೋಡಿ ನೋಡಿದ್ರೆ ಗೊತ್ತಾಗ್ಬೋದು. ಒಂದು ರ್ಯಾಪ್ ಅರೌಂಡ್ ಡಿಸೈನ್ ಅಂತ ಇದೆ. ಯಾವ ತರ ಅಂದ್ರೆ ಒಂದು ಗಿಫ್ಟ್ ಪ್ಯಾಕೆಟ್ ಮಾಡಿದಾಗ ಯಾವ್ದು ನಾವು ರ್ಯಾಪ್ ರ್ಯಾಪಿಂಗ್ ಮಾಡಿರ್ತಾರೆ, ಆ ಥರ ಒಂದು ಡಿಸೈನ್ ಕೊಟ್ಟಿದ್ದಾರೆ. ಅದೊಂದು ಯಾವ ಬರೀ ಡಿಸೈನ್ ಮಾತ್ರ ಅಲ್ಲ, ಏರೋಡೈನಮಿಕ್ಸ್ ಡಿಸೈನ್ ಕೊಟ್ಟಿದ್ದಾರೆ. ಅಂದರೆ ವೆಹಿಕಲ್ ಇನ್ನ ಪರ್ಫಾರ್ಮೆನ್ಸಿಗೆ, ಸ್ಟೆಬಿಲಿಟಿಗೆ ಕೊಟ್ಟಂಥ ಡಿಸೈನ್ ಅದು. ಮತ್ತು ಇನ್ನೊಂದು ಇದರಲ್ಲಿ ಚೇಂಜಸ್ ಏನು ಮಾಡಿದ್ದಾರೆ ಅಂದರೆ, ಸಸ್ಪೆನ್ಷಲ್ಲಿ ಟ್ಯೂನಿಂಗ್ ಮಾಡಿದ್ದಾರೆ. ಅಂದರೆ ಮೊದಲಿಕ್ಕಿಂತ ಟ್ವೆಂಟಿ ಸೆವೆನ್ ಎಮ್ ಎಮ್ ಸಸ್ಪೆನ್ಷಲ್ಲಿ ಟ್ಯೂನಿಂಗ್ ಮಾಡಿದ್ದಾರೆ. ಅಂದರೆ ಬೆಟರ್ ಪರ್ಫಾರ್ಮೆನ್ಸ್ ಸಿಗಬೇಕು ಅಂತಂದರೆ ರಫ್ ರೋಡಲ್ಲಿ ಕೂಡ ಇನ್ನು ಚೆನ್ನಾಗಿರೋ ಪರ್ಫಾರ್ಮೆನ್ಸ್ ಸಿಗುತ್ತೆ ನಮಗೆ.
ಓಕೆ ಓಕೆ
ಮತ್ತು ಅಡಿಷ್ನಲ್ ನಾವು ಇರೋ ಫೀಚರ್ಸ್ ವೈಸ್ ನಾವು ನೋಡಬೇಕಾದ್ರೆ ಇದರಲ್ಲಿ ಈ ಇ ಎಸ್ ಪಿ ಕೂಡ ಕೊಟ್ಟಿದ್ದಾರೆ. ಇ ಎಸ್ ಪಿ ಅಂದರೆ ನಮಗೆ ಕಂಟ್ರೋಲ್ ತಪ್ಪಿದಾಗ, ಅಂದರೆ ನಮ್ಮ ರ್ಯಾಶ್ ಡ್ರೈವ್ ಅಂತಲ್ಲ, ಕೆಲವು ಅನ್ಎಕ್ಸ್ಪೆಕ್ಟೆಡ್ ಡ್ರೈವ್ ಮಾಡುವಾಗ ವೆಹಿಕಲ್ ನಮ್ಮ ಕಂಟ್ರೋಲ್ ತಪ್ಪಿ ಔಟ್ ಸೈಡ್ಗೆ ಹೋಗುತ್ತೆ. ಆ ಟೈಮಲ್ಲಿ ನಮ್ಮ ಕಂಟ್ರೋಲ್ ಸಿಗೋಸ್ಕರ E S P, electronic stability control ಕೂಡ ಕೊಟ್ಟಿದೆ ಇದರಲ್ಲಿ. ಅದು ಕೂಡ ಸ್ಟ್ಯಾಂಡರ್ಡ್ ಆಗಿ ಕೊಟ್ಟಿದ್ದಾರೆ.
ನಾವು ಆರಾಮಾಗಿ ಎಲ್ಲ ಸೇಫ್ಟಿ ಪರ್ಪಸ್, ನಮ್ಮ ಜೀವ ಮೊದಲು ಇಂಪಾರ್ಟೆಂಟ್. ಅದನ್ನೇ ಇವತ್ತು ನಮ್ಮ ಮಾರುತಿ ಸುಜುಕಿ ಅಂದ್ರೆ ಸ್ವಿಫ್ಟ್ ಅದನ್ನೇ ಜನಗಳಿಗೆ ಕೊಡೋದಕ್ಕೆ ಬೇಕಾಗಿ ಎಲ್ಲ ಕಡೆಗಳಲ್ಲಿ ಸೇಫ್ಟಿ ಪರ್ಪಸ್ ಅನ್ನ ಹೆಚ್ಚು ಮಾಡ್ಕೊಂಡು ಇವತ್ತು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ ಅಂತ ಬಹಳ ಚೆನ್ನಾಗಿರುವಂತ ಮಾಹಿತಿ ಕೊಟ್ಟಿದ್ದೀರಿ. ಸೊ ನಿಮಗೂ ಕೂಡ ಧನ್ಯವಾದಗಳು. ಯಾರಿಗಾದ್ರೂ ನಾವು ಇವತ್ತು ಈ ಒಂದು ವಿಡಿಯೋ ನೋಡಿದ ನಂತರ ನಾವು ಸ್ವಿಫ್ಟ್ ಅನ್ನು ಪರ್ಚೇಸ್ ಮಾಡಬೇಕು, ಭಾರತ್ ಆಟೋ ಕಾರ್ಸ್ ಮೂಲಕ ನಾವು ಸೇಲ್ಸ್ ಅವರಿಗೆ ಕಾಲ್ ಮಾಡಿ ಖಂಡಿತವಾಗ್ಲೂ ಸ್ವಿಫ್ಟ್ ಅನ್ನು ಪರ್ಚೇಸ್ ಮಾಡಬೇಕು, ಬುಕ್ ಮಾಡಬೇಕು ಅಂತ ಹೇಳಿದ್ರೆ ನಂಬರನ್ನು ಕೆಳಗೆ ಹಾಕಿರ್ತೀನಿ, ಸೊ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀನಿ. ಸೊ ಖಂಡಿತವಾಗ್ಲೂ ನಿಮ್ಮ ಕನಸಿನ ಕಾರನ್ನ ಅತಿ ಕಡಿಮೆ ರೇಟಿಗೆ ಪಡ್ಕೊಳ್ಳೋದಕ್ಕೆ ಅವಕಾಶಗಳಿದೆ. ಕಡಿಮೆ ರೇಟ್ ಅಂತ ಎಲ್ಲೂ ಕೂಡ ಕಾಂಪ್ರಮೈಸ್ ಇಲ್ಲ ಸೇಫ್ಟಿ ವಿಚಾರದಲ್ಲಿ. ಬಹಳ ಚೆನ್ನಾಗಿರ್ತಕ್ಕಂಥ ಸೇಫ್ಟಿಯನ್ನು ಕೊಟ್ಟಿದ್ದಾರೆ. ಸೊ ಮೈಲೇಜ್ ವಿಚಾರ ನೋಡಿದ್ರೆ two twenty five point seven five ಅದ್ಭುತವಾಗಿರುವಂಥ ಮೈಲೇಜ್. ಸೊ ನಿಮಗೆಲ್ಲರಿಗೂ ಇಷ್ಟ ಆಯ್ತು ಭಾವಿಸ್ಕೊಳ್ತೀನಿ. ಬಹಳ ಒಳ್ಳೆ ಮಾಹಿತಿ ಕೊಟ್ಟಿರೋದಕ್ಕೆ ಧನ್ಯವಾದಗಳು ನಿಮಗೆ. Thank you so much.
Thank you sir.
ವೀಕ್ಷಕರೇ, ಇದು ಇವತ್ತಿನಷ್ಟು ಮಾಹಿತಿ. ಆ, ಭಾರತ್ ಆಟೋ ಕಾರ್ಸ್ ಪುತ್ತೂರಿನಲ್ಲಿದೆ, ರೈಲ್ವೆ ಸ್ಟೇಷನ್ ಹಾರಾಡಿ ಹತ್ರ. ಸೊ ಮಿಸ್ ಮಾಡಬೇಡಿ. ಕಾರನ್ನು ತೆಗೆಯುವಂಥ ಕನಸುಗಳು ಸಾಕಷ್ಟಿದೆ. ಇ ಎಮ್ ಐ ಸೌಲಭ್ಯಗಳು ಕೂಡ ಇದ್ದೇ ಇದೆ, ಅದಂತೂ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಒಂದು ಸಣ್ಣ ಡೌನ್ ಪೇಮೆಂಟ್ ಮೂಲಕ ನೀವು ಬಂದು ಭಾರತ್ ಆಟೋ ಕಾರ್ಸಿಂದ ಕಾರನ್ನು ಪರ್ಚೇಸ್ ಮಾಡ್ಕೊಳ್ಳಿ, ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳಿ. ಈ ವರ್ಷ ಈ ಒಂದು ಆ, ಒಳ್ಳೆ ರೀತಿಯ ಸ್ಪೆಸಿಫಿಕೇಶನ್ ಅನ್ನು ಹಾಗೆ ಒಳ್ಳೆ ಡಿಸೈನ್ ಇರ್ತಕ್ಕಂಥ ಕಾರ್ ಇದೆ. ಮುಂದಿನ ವರ್ಷಕ್ಕೆ ಬದಲಾಗಬಹುದು, ಗೊತ್ತಿಲ್ಲ. ಆದರೆ ಹೊಸ ಹೊಸ ಡಿಸೈನ್ಗಳು, ಹೊಸ ಹೊಸ ಸ್ಪೆಸಿಫಿಕೇಶನ್ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ ಹೇಳುವಾಗ ಪರ್ಚೇಸ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡಬೇಡಿ. ಯಾವತ್ತಾದ್ರೂ ಕಾರ್ ಕಾರ್ ಪರ್ಚೇಸ್ ಮಾಡ್ತೀರಿ, ಇವತ್ತೇ ಕರೆ ಮಾಡಿ, ಇವತ್ತೇ ಬುಕ್ ಮಾಡಿ. ನಿಮ್ಮ ಕನಸೆಲ್ಲರೂ ನನಸಾಗಲಿ ಅಂತ ಹೇಳಿಕೊಳ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅದುವರೆಗೆ ಎಲ್ಲರೂ ಕೂಡ ಖುಷಿಯಾಗಿರಿ, ನಗ್ನಗ್ತಾ ಇರಿ. See you next video. Thank you, bye.